ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಎಂಬತ್ತೊಂದು. ಅಣ್ಣ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಇವತ್ತೇ ಧನುಷ್ನ ನೋಡಬೇಕು. ಸ್ವೀಟಿ, ನಿನ್ನೆ ತಾನೇ ಲಂಡನ್ನಿಂದ ಬಂದಿದ್ದೀಯಾ, ಇವತ್ತು ರೆಸ್ಟ್ ಮಾಡು, ನಾಳೆ ಅಥವಾ ನಾಡಿದ್ದು ಹೋಗಿ ಮೀಟ್ ಮಾಡುವೆಯಂತೆ ಎಂದರು Anandrao. No dad, I must see him today ಎಂದವಳು ತನ್ನ ಅಣ್ಣನೆಡೆಗೆ ನೋಡಿ, ಅಣ್ಣ, ಈಗ ನೀನು ಅವರ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗುತ್ತೀಯೋ ಇಲ್ವೋ ಎಂದಳು ಹಠದಿಂದ. ಪ್ರೀತಿಯಿಂದ ಕೇಳಿ ಪಡೆದುಕೊಳ್ಳುವುದಕ್ಕಿಂತ ಹಠದಿಂದ ಪಡೆದುಕೊಳ್ಳುವುದೇ ಹೆಚ್ಚು ಅವಳು. ಡ್ಯಾಡ್, ಇವಳ ಹಠದ ಬಗ್ಗೆ ನಿಮಗೆ ಗೊತ್ತಲ್ಲ, ಒಮ್ಮೆ ಡಿಸೈಡ್ ಮಾಡಿದರೆ ಅವಳ ಮಾತನ್ನು ಅವಳೇ ಕೇಳುವುದಿಲ್ಲ. ಡ್ಯಾಡ್, ಹೇಗಿದ್ದರೂ ಇವತ್ತು ಭಾನುವಾರ, ಅವರೆಲ್ಲರೂ ಮನೆಯಲ್ಲಿಯೇ ಇರುತ್ತಾರೆ, ನಾನು ಕೂಡ ಫ್ರೀ ಇದ್ದೀನಿ, ಕರೆದುಕೊಂಡು ಹೋಗುತ್ತೇನೆ ಬಿಡಿ ಎಂದನು. ಸ್ವಾಮಿ ಕಾರ್ಯದ ಜೊತೆ ಸ್ವಕಾರ್ಯವೂ ಆಗುವುದು ಎನ್ನುವ ಯೋಚನೆ ಅವನದ್ದು. ಒಟ್ಟಿನಲ್ಲಿ ತಂಗಿಯ ಆಸೆಯ ಜೊತೆಗೆ ತಾನೂ ಕೂಡ ಆರಾಧ್ಯಳನ್ನು ನೋಡುವ ಆಸೆ ಅವನಿಗೆ. J N A construction owner Anandrao ಅವರ ಮಗಳು ನಿಶಾರಾವ್, ಜಯಂತ್ರಾವ್ ತಂಗಿ. ದುಡ್ಡಿನ ಅಹಂಕಾರದ ಜೊತೆಗೆ ಹಠವನ್ನೇ ತನ್ನ ಅಸ್ತ್ರವಾಗಿ ಬಳಸಿಕೊಂಡು ಬಂದಿದ್ದಾಳೆ. ಹೆಣ್ಣಿಗೆ ಇರಬೇಕಾದ ನಯ, ವಿನಯ, ಸಹನೆ, ತಾಳ್ಮೆ ಎನ್ನುವುದು ಅವಳ ಡಿಕ್ಷನರಿಯಲ್ಲಿಯೇ ಇಲ್ಲ. ತಾನು ಹೇಳಿದ್ದೇ ನಡೆಯಬೇಕು ಎನ್ನುವ ಹಠ ಅವಳದು. ಅವಳು ಇಷ್ಟಪಟ್ಟಿದ್ದನ್ನು ದಕ್ಕಿಸಿಕೊಳ್ಳಲು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯುತ್ತಾಳೆ. ಬಿ ಎಸ್ ಸಿ ಹಾಗೂ ಎಂ ಎಸ್ ಸಿ ಓದಲು ಲಂಡನ್ನಲ್ಲಿ ಇದ್ದವಳು ನಿನ್ನೆ ತಾನೇ ಮನೆಗೆ ಬಂದಿದ್ದಾಳೆ. ಹಾಗಂತ ಅವಳೇನು ಎಲ್ಲರ ರೀತಿ ಕಷ್ಟಪಟ್ಟು ಓದುತ್ತಿಲ್ಲ. ವಿದ್ಯೆ ಎನ್ನುವುದು ಅವಳ ತಲೆಗೇ ಹತ್ತಲಿಲ್ಲ. ಆದರೆ ಆನಂದ್ರಾವ್ ಅವರು ತಮ್ಮ ಆಪ್ತರ ಮುಂದೆ ಗೌರವ ಹಾಗೂ ತನ್ನ ಘನತೆಯನ್ನು ಕಾಪಾಡಿಕೊಳ್ಳಲು ಲಕ್ಷ ಲಕ್ಷ ಹಣ ಸುರಿದು ತನ್ನ ಮಕ್ಕಳನ್ನು ವಿದೇಶದ ಒಂದು ಕಾಲೇಜಿಗೆ ಸೇರಿಸಿದರು. ತಮ್ಮ ಬಳಿ ಇರುವ ಹಣದಿಂದಲೇ ಮಗಳ ಸರ್ಟಿಫಿಕೇಟ್ಗಳನ್ನು ಕೂಡ ಖರೀದಿಸಿದ್ದಾರೆ. ನಿನ್ನೆ ಮನೆಗೆ ಬಂದ ತಂಗಿಗೆ ಜಯಂತ್ ಧನುಷ್ ಫೋಟೋ ತೋರಿಸಿ, ಇವನು ಆರಾಧ್ಯಾಳ ಅಣ್ಣ Dhanush Chakravarthy, Chakravarthy industries C E O, ನಮಗಿಂತಲೂ ದುಪ್ಪಟ್ಟು ಆಸ್ತಿವಂತರು. ನಿನಗೆ ಇಷ್ಟ ಆದರೆ ಮುಂದಿನ ಬಾರಿ ಹೋದಾಗ ಇದರ ಬಗ್ಗೆ ಅವನ ಬಳಿ ಮಾತನಾಡುತ್ತೇನೆ ಎಂದಿದ್ದನು. ತನ್ನ ಅಣ್ಣನ ಮೊಬೈಲಲ್ಲಿ ಧನುಷ್ನ ಚಂದದ ಫೋಟೋ ನೋಡಿ ಕಳೆದು ಹೋದವಳು ಅವನ ಅಂದಕ್ಕೆ ಮರುಳಾಗಿ ಮದುವೆಯಾದರೆ ಇವನನ್ನೇ ಆಗುವುದು ಎಂದು ಒಂದೇ ಗಳಿಗೆಯಲ್ಲಿ ನಿರ್ಧರಿಸಿದ್ದಾಳೆ. ಹಾಗೆ ಇವತ್ತು ಧನುಷ್ನನ್ನು ನೋಡಲೇಬೇಕು ಎಂದು ಪಟ್ಟು ಹಿಡಿದು ಕುಳಿತಿದ್ದಾಳೆ. ನಿಶಾ, ಹೆಣ್ಣು ಮಕ್ಕಳಿಗೆ ಇಷ್ಟೊಂದು ಹಠ ಒಳ್ಳೆಯದಲ್ಲ. ಅವರ ಮನೆಯವರ ಜೊತೆ ಮದುವೆ ವಿಷಯವಾಗಿ ಒಂದು ಮಾತು ಕೂಡ ಆಡದೆ ಏಕಾಏಕಿ ಅವರ ಮನೆಗೆ ಹೋದರೆ ಅವರು ಏನೆಂದುಕೊಳ್ಳುತ್ತಾರೆ? ನಾನು ನಿನ್ನ ಡ್ಯಾಡ್ ಸಂಪ್ರದಾಯದ ಪ್ರಕಾರ ಹೋಗಿ ನಾಳೆ ಈ ವಿಷಯದ ಬಗ್ಗೆ ಮಾತನಾಡಿ ಬರ್ತೀವಿ, ನಂತರ ನೀನು ಹೋಗು ಎಂದು ಮಗಳನ್ನು ತಡೆಯುವ ಪ್ರಯತ್ನ ಮಾಡುತ್ತಿದ್ದರು ಅವಳ ತಾಯಿ ಅನುರಾಧ. ಅನುರಾಧ ಅವರು ಸಂಪ್ರದಾಯಕ್ಕೆ ಹೆಚ್ಚು ಬೆಲೆ ಕೊಡುವವರು.
ಮಾಮ್, ಈ ಸಂಪ್ರದಾಯ ಎಲ್ಲ ನಿನ್ನ ಕಾಲಕ್ಕೆ ಹೋಯಿತು. ಈಗ ಏನಿದ್ದರೂ ನಮ್ಮ ಕಾಲ. ಈಗ ಯಾರು ಈ ರೀತಿ ಯೋಚಿಸುವುದಿಲ್ಲ. ಯಾರು ಏನಾದರೂ ತಿಳಿಯಲಿ, don't care. ನಾನು ಮಾತ್ರ ಇವತ್ತೇ ಅವರ ಮನೆಗೆ ಹೋಗಬೇಕು ಎಂದಳು. ತನ್ನ ಮಗಳ ಹಠವನ್ನು ಚೆನ್ನಾಗಿ ಅರಿತವರು, ಆಯ್ತು ಹೋಗುವಿಯಂತೆ, ಆದರೆ ಬಟ್ಟೆ ಬದಲಾಯಿಸಿ ಹೋಗು, ಈ ರೀತಿ ಬಟ್ಟೆ ಹಾಕಿಕೊಂಡು ಹೋಗಬೇಡ ಎಂದರು. ಅಂದು ಅವಳು ಹೊಕ್ಕಳು ಕಾಣುವ ಕ್ರಾಪ್ ಟಾಪ್, ಮಂಡಿಗಿಂತ ಮೇಲಿರುವ ಟೈಟ್ ಶಾರ್ಟ್ಸ್ ಧರಿಸಿದ್ದಳು. ಮಾಮ್, ನಾನು ಯಾವುದೋ ಕೊಂಪೆಯಿಂದ ಬಂದಿಲ್ಲ. ನಾನ್ಯಾರು? The great G N A constructions owner Anand Rao ಅವರ ಮಗಳು. ಅಲ್ಲದೆ ಬಂದಿರುವುದು ಫಾರಿನ್ನಿಂದ. ಈ ರೀತಿ ಬಟ್ಟೆ ಹಾಕಿಕೊಂಡು ಹೋದರೆ ಬೆಲೆ ಜಾಸ್ತಿ ಎಂದವಳು ತಾಯಿಗೆ ಮರು ಮಾತನಾಡಲು ಅವಕಾಶ ಕೊಡದೆ, ಅಣ್ಣ ಬಾ ಎಂದು ಜಯಂತ್ನನ್ನು ಕರೆದುಕೊಂಡು ಹೊರಟೇ ಹೋದಳು. ನೀವು ಕೊಟ್ಟ ಸಲಿಗೆಯಿಂದ ಇವಳು ಇಷ್ಟು ಹೆಚ್ಚಿದ್ದಾಳೆ. ಇವಳ ಈ ಹಠ ಎಲ್ಲಿ ಹೋಗಿ ಮುಟ್ಟುವುದೋ ಎಂದು ತನ್ನ ಗಂಡನನ್ನು ಕೋಪದಲ್ಲಿ ನೋಡಿ ಹೇಳಿದರು. ರೀ, ಈ ಜ್ಯುವೆಲರಿ ಡಿಸೈನ್ ನೋಡಿ ಹೇಗಿದೆ ಎಂದು ತನ್ನ ಎದುರಿನ ಸೋಫಾದಲ್ಲಿ ಧನುಷ್ ಜೊತೆ ವ್ಯವಹಾರದ ಬಗ್ಗೆ ಮಾತನಾಡುತ್ತಿದ್ದ ಮಿಥುನ್ ಅವರ ಕೈಗೆ ಲ್ಯಾಪ್ಟಾಪ್ ನೀಡಿದರು. ಹ್ಞೂ, ಚೆನ್ನಾಗಿದೆ, ನಿನಗಾ ಎಂದರು. ಸ್ಪಂದನ ಅವರು ಹೆಚ್ಚಿಗೆ ಒಡವೆಗಳನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ತಿಳಿದಿದ್ದರೂ ಸಹ ಬೇಕೆಂದೇ ಕೇಳಿದರು. ನನ್ನ ಬಗ್ಗೆ ಗೊತ್ತಿದ್ದೂ ಸಹ ಮತ್ತೆ ಈ ರೀತಿ ಕೇಳುತ್ತಿದ್ದೀರಾ? ಈ ಹಾರ ನಮ್ಮ ಮುದ್ದುಗೆ, ಅವಳ ಮದುವೆಗೆ ತೆಗೆಯೋಣ ಎಂದು ಸೆಲೆಕ್ಟ್ ಮಾಡುತ್ತಿರುವುದು. ಈಗಷ್ಟೇ ಮಾರ್ಕೆಟಿಗೆ ಬಂದಿದೆ ಹೊಸ ಡಿಸೈನ್ ಎಂದರು. ಸ್ಪಂದನ ಅವರು ಈಗಾಗಲೇ ಆರಾಧ್ಯಳಿಗೋಸ್ಕರ ತುಂಬ ಒಡವೆಗಳನ್ನು ತೆಗೆದಿಟ್ಟಿದ್ದಾರೆ. ಮಾರ್ಕೆಟಿಗೆ ಯಾವುದೇ ತರಹದ ಬಟ್ಟೆಯಾಗಲಿ ಒಡವೆಯಾಗಲಿ ಹೊಸ ಡಿಸೈನ್ ಬಂದಿದೆ ಎಂದರೆ ಅದನ್ನು ಮೊದಲು ಅವರೇ ಆರಿಸುವುದೇ ಆರಾಧ್ಯಳಿಗೋಸ್ಕರ. ವಾವ್, ಸೂಪರ್ ಇದೆ ಮಮ್ಮಿ, ಮುದ್ದುಗೆ ತುಂಬ ಚೆನ್ನಾಗಿ ಕಾಣಿಸುತ್ತದೆ ಎಂದನು ಧನು. ಏನಣ್ಣ ಅದು ನನಗೆ ಚೆನ್ನಾಗಿ ಕಾಣಿಸುವುದು ಎಂದು ಆಗ ತಾನೇ ಅಲ್ಲಿಗೆ ಬಂದ ಆರಾಧ್ಯ ತನ್ನ ಅಣ್ಣನ ಕೈಯಲ್ಲಿ ಇರುವ ಲ್ಯಾಪ್ಟಾಪ್ ತೆಗೆದು ನೋಡಿದಳು. ಅದರಲ್ಲಿರುವ ಒಡವೆಯನ್ನು ನೋಡಿ ಮುಗುಳು ನಕ್ಕು ನಿಂತಳು. ನಿನ್ನ ಮದುವೆಗೆ ಮಮ್ಮಿ ಆರಿಸಿರುವುದು ಮುದ್ದು ಎಂದು ಹೇಳುತ್ತಿದ್ದ ಹಾಗೆ ಅವಳ ಮುಖದ ಮೇಲಿದ್ದ ನಗು ಹಾರಿ ಹೋಗಿತ್ತು. ಮನೆಯವರು ಯಾರಾದರೂ ಸರಿ, ಅವಳ ಮದುವೆ ವಿಚಾರ ಎತ್ತುತ್ತಿದ್ದ ಹಾಗೆ ಅವಳಿಗೆ ಅರಿವಿಲ್ಲದೆ ಅವಳ ಮನಸ್ಸು ಬಹಳವೇ ನೋವು ತಿನ್ನುತ್ತದೆ. ನನ್ನ ಮದುವೆ ಮಾಡಲು ಎಲ್ಲರಿಗೂ ಯಾಕಿಷ್ಟು ಅವಸರ ಎಂದು ಹೇಳಿಕೊಂಡವಳಿಗೆ ಲ್ಯಾಪ್ಟಾಪ್ ಹಿಡಿದಿದ್ದ ಕೈಗಳು ಕಂಪಿಸಿದವು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಅನತಿ, ಅಕ್ಕ ಕೊಡು ನಾನು ನೋಡ್ತೀನಿ ಎಂದು ಅವಳ ಕೈಯಿಂದ ಲ್ಯಾಪ್ಟಾಪ್ ಅನ್ನು ತೆಗೆದುಕೊಂಡಿದ್ದಳು. ವಾವ್ ಮಮ್ಮಿ, ನಿಮ್ಮ ಸೆಲೆಕ್ಷನ್ ಅಂದರೆ ಸೂಪರ್ ಇರುತ್ತೆ ಎಂದು ಹೇಳುತ್ತಾ ಸ್ಪಂದನ ಅವರ ಪಕ್ಕ ಕುಳಿತವಳು, ಆದರೆ ಮಮ್ಮಿ ನೀವು ಅಕ್ಕನಿಗೆ ಮಾತ್ರ ಜ್ಯುವೆಲರಿ ಆರಿಸಿ ಇಡುತ್ತಿದ್ದೀರಾ, ನನಗೆ ಮಾತ್ರ ಯಾಕೆ ತೆಗೆದಿಲ್ಲ ಎಂದಳು ಮುಖ ಊದಿಸುತ್ತಾ.
ಮಗಳ ಮುಖ ನೋಡಿದ ಸ್ಪಂದನ ಅವರು ಮುಗುಳು ನಕ್ಕು, ಮುದ್ದೂನ ಮೊದಲು ಮದುವೆ ಮಾಡುತ್ತಿದ್ದೀವಲ್ಲ, ಅದಕ್ಕೋಸ್ಕರ ಅವಳಿಗೆ ಒಡವೆಗಳನ್ನು ತೆಗೆದು ಇಡುತ್ತಿರುವುದು. ನಿನಗೆ ಮೊದಲು ಮದುವೆ ಮಾಡಬೇಕು ಎಂದರೆ ಹೇಳು, ನಿನಗೆ ಒಡವೆಗಳನ್ನು ತೆಗೆದಿಡುತ್ತೇನೆ ಎಂದು ಅದೇ ನಗುವಿನಲ್ಲಿ ಹೇಳಿದ ತಕ್ಷಣ ಎದುರು ಕುಳಿತಿದ್ದ ಮಿಥುನ್ ಹಾಗೂ ಧನುಷ್ ಇಬ್ಬರೂ ನಕ್ಕಿದ್ದರು. ಮಮ್ಮಿ, ನಾನು ಈಗ ಖುಷಿಯಾಗಿ ಇದ್ದೀನಿ. ನನಗೆ ಒಡವೆಯೂ ಬೇಡ, ಮದುವೆಯೂ ಬೇಡ. ನೀವು ಅಕ್ಕನಿಗೆಂದು ಇನ್ನೂ ಕೆಲವು ಒಡವೆಗಳನ್ನು ತೆಗೆದರೂ ನನಗೆ ಏನೂ ಸಮಸ್ಯೆ ಇಲ್ಲ ಎಂದಳು. ಅವಳ ಮಾತಿಗೆ ಸ್ಪಂದನ ಅವರಿಗೂ ಕೂಡ ನಗು ಬಂದಿತ್ತು. ಮದುವೆಗೂ ಮುಂಚೆ ಎಲ್ಲ ಹೆಣ್ಣು ಮಕ್ಕಳು ಹೇಳುವುದು ಇದೆ ಎಂದು ಆಗ ತಾನೇ ಸೀತಾ ಅವರ ಜೊತೆ ಬಂದ ಸುಗುಣ ಅವರು ಹೇಳಿದರು. ಅಜ್ಜಿ, ನನ್ನನ್ನು ಎಲ್ಲ ಹೆಣ್ಣು ಮಕ್ಕಳ ಜೊತೆ ಹೋಲಿಸಬೇಡಿ, ನಾನೇ ಡಿಫ್ರೆಂಟ್ ಎಂದು ಕಣ್ಣು ಹೊಡೆದ ಅನತಿ. ಎಲ್ಲರೂ ನಗುತ್ತಿದ್ದರೆ ಆಳ ಆರಾಧ್ಯಳ ಮನದಲ್ಲಿ ಮಾತ್ರ ದುಗುಡ ಮನೆ ಮಾಡಿತ್ತು. ಇಲ್ಲ, ಇನ್ನು ವಿಷಯವನ್ನು ಮುಚ್ಚಿಟ್ಟರೆ ನನಗೇ ತೊಂದರೆ ಎಂದು ಯೋಚಿಸಿದವಳು ಆಗಲೇ ಸ್ಪಂದನ ಅವರಿಗೆ ತನ್ನ ಪ್ರೀತಿಯ ವಿಷಯ ತಿಳಿಸಲು ಮುಂದಾದಳು. ಸ್ಪಂದನ ಅವರ ಒಂದು ಬದಿಗೆ ಅನತಿ ಕುಳಿತಿದ್ದರೆ ಇನ್ನೊಂದು ಬದಿಗೆ ಆರಾಧ್ಯ ಬಂದು ಕುಳಿತವಳು, ಮಮ್ಮಿ ಅದು ಎನ್ನುವ ವೇಳೆಗಾಗಲೇ ಮನೆಯ ಕರೆಗಂಟೆ ಸದ್ದಾಗಿತ್ತು. ಆರಾಧ್ಯ ಹೇಳಬೇಕೆಂದಿದ್ದ ಮಾತುಗಳು ಕೂಡ ಹಾಗೆ ಉಳಿದವು. ಎಲ್ಲರೂ ಕೂಡ ಮನೆಯಲ್ಲಿಯೇ ಇದ್ದಿದ್ದರಿಂದ ಸೀತಾ ಅವರೇ ಹೋಗಿ ಬಾಗಿಲು ತೆರೆದಿದ್ದರು. ಜಯಂತ್ ಒಮ್ಮೆ ಮನೆಗೆ ಬಂದಿದ್ದರಿಂದ ಸೀತಾ ಅವರಿಗೆ ಅವನ ಮುಖ ಪರಿಚಯವಿತ್ತು. ಆದರೆ ಅವನ ಪಕ್ಕ ತುಂಡು ಬಟ್ಟೆ ಹಾಕಿ ನಿಂತಿದ್ದ ಹುಡುಗಿ ಯಾರು ಎಂದು ತಿಳಿಯಲಿಲ್ಲ ಅವರಿಗೆ. ಅವಳನ್ನೇ ಮೇಲಿಂದ ಕೆಳಗಿನವರೆಗೂ ನೋಡುತ್ತಾ ಉಳಿದರು. ಅಣ್ಣ, ಯಾರು ಇವರು ಎಂದಳು. ಸೀತಾ ಅವರು ಅವಳನ್ನೇ ನೋಡುತ್ತಿರುವುದನ್ನು ನೋಡಿ ಹಾಗೆ ಕೇಳಿದಳು. ಈ ಮನೆ ಕೆಲಸದವರು ಎಂದಿದ್ದನು. ತಕ್ಷಣ ಎಚ್ಚೆತ್ತ ಸೀತಾ ಅವರು ಒಳಗೆ ಬನ್ನಿ ಎಂದು ಹೇಳಿ ಒಳ ಬಂದಿದ್ದರು. ಇದೇನು ಕೆಲಸದವಳು ಎಂದು ಹೇಳುತ್ತೀಯಾ, ಮನೆ ಯಜಮಾನಿಯ ರೀತಿ ನೋಡುತ್ತಾಳೆ ಎಂದು ಹೇಳುತ್ತಲೇ ಒಳ ಬಂದಿದ್ದಳು. ಹ್ಞೂ, ಇವರ ಮನೆಯಲ್ಲಿ ಎಲ್ಲವೂ ಹಾಗೆ ಎಂದು ಹೇಳುತ್ತಲೇ ತಂಗಿಯ ಜೊತೆ ಒಳ ಬಂದಿದ್ದನು. ಜಯಂತ್ ಹಾಗೂ ಅವನ ಜೊತೆ ಬಂದ ಹುಡುಗಿಯನ್ನು ನೋಡಿ ಎಲ್ಲರೂ ಎದ್ದು ನಿಂತು ಜಯಂತ್ನನ್ನು ಮಾತನಾಡಿಸಿದರು. ಜಯಂತ್ ಬಂದ ತಕ್ಷಣ ಆರಾಧ್ಯಳ ಭಯ ಇನ್ನೂ ಹೆಚ್ಚಾಯಿತು. ಒಡನೆ ತಾಯಿ ಬಳಿ ಕುಳಿತಿದ್ದವಳು ಮೇಲೆದ್ದು ಸೋಫಾ ಹಿಂದೆ ಹೋಗಿ ನಿಂತಳು. ಅನತಿ ಕೂಡ ಆರಾಧ್ಯಳ ಪಕ್ಕ ಹೋಗಿ ನಿಂತಳು. ಒಳ ಬಂದವನ ನೋಟ ಮಾತ್ರ ಆರಾಧ್ಯಳ ಮೇಲೆ ಇತ್ತು. ನಂತರ ಎಚ್ಚೆತ್ತವನು, ಅಂಕಲ್, ಇವಳು ನನ್ನ ತಂಗಿ ನಿಶಾ, ನಿನ್ನೆ ತಾನೇ ಲಂಡನ್ನಿಂದ ಬಂದಿದ್ದಾಳೆ, ನಿಮ್ಮನ್ನೆಲ್ಲ ನೋಡಬೇಕು ಎಂದಳು, ಅದಕ್ಕೆ ಕರೆದುಕೊಂಡು ಬಂದೆ ಎಂದು ಜಯಂತ್ ಹೇಳುತ್ತಿದ್ದ ಹಾಗೆ, ಹಾಯ್ ಹ್ಯಾಂಡ್ಸಮ್, ಫೋಟೋಗಿಂತ ಡೈರೆಕ್ಟಾಗಿ ನೋಡಲು ಇನ್ನೂ ಚೆನ್ನಾಗಿದ್ದೀಯಾ ಎಂದು ಹೇಳುತ್ತಾ ಒಡನೆ ಧನುಷ್ನನ್ನು ಎಲ್ಲರ ಮುಂದೆಯೇ ತಬ್ಬಿದಳು. ಧನುಷ್ ಎಷ್ಟೇ ದೊಡ್ಡ ಮನುಷ್ಯ ಆದರೂ ಸಹ ಹೆಣ್ಣು ಮಕ್ಕಳ ಬಳಿ ಒಂದು ಅಂತರವನ್ನು ಕಾಯ್ದುಕೊಂಡಿದ್ದಾನೆ. ಯಾರ ಬಳಿಯೂ ಅಷ್ಟು ಸಲಿಗೆ ಇಲ್ಲ ಅವನಿಗೆ. ಇತ್ತೀಚೆಗೆ ಶರದಿಯ ಬಳಿ ಮಾತ್ರ ಕೋಪದ ಸಲಿಗೆ ಬೆಳೆದಿದ್ದು ಬಿಟ್ಟರೆ ಎಲ್ಲ ಹೆಣ್ಣು ಮಕ್ಕಳಿಂದ ದೂರವೇ ಅವನು. ಈಗ ತನ್ನ ಕುಟುಂಬದವರ ಮುಂದೆ ಅವಳು ಒಡನೆ ಏಕಾಏಕಿ ಬಂದು ತಬ್ಬಿದ್ದು ಮುಜುಗರವಾದಂತಾಗಿ ದೂರ ಸರಿಸಿ ಮುಖದ ಮೇಲೆ ತೋರಿಕೆಯ ನಗು ಹೊತ್ತು ಸೋಫಾ ಹಿಂದೆ ನಿಂತಿದ್ದ ಆರಾಧ್ಯಳ ಬಳಿಗೆ ಹೋಗಿ ನಿಂತನು.
ನಿಶಾ ಧನುಷ್ನನ್ನು ತಬ್ಬುತ್ತಿದ್ದ ಹಾಗೆ ಎಲ್ಲರ ಮುಖಭಾವವು ಬದಲಾಗಿದ್ದನ್ನು ಗಮನಿಸಿದ ಜಯಂತ್, ತಪ್ಪು ತಿಳಿಯಬೇಡಿ ಆಂಟಿ, ಇವಳು ಫಾರಿನ್ನಿಂದ ಬಂದಿರುವುದರಿಂದ ಅಲ್ಲಿ ಈ ರೀತಿಯೆಲ್ಲ ಕಾಮನ್ ಎಂದನು. ನಮಗೂ ಗೊತ್ತು, ನಾವು ಏನು ತಿಳಿದುಕೊಳ್ಳುವುದಿಲ್ಲ ಬಿಡು ಜಯಂತ್ ಎಂದವರು ಸೀತಕ್ಕ ಜ್ಯೂಸ್ ತೆಗೆದುಕೊಂಡು ಬನ್ನಿ ಎಂದರು. ಆದರೆ ಸೀತಾ ಅವರು ಮಾತ್ರ ನಿಶಾ ಹಾಕಿರುವ ಬಟ್ಟೆಯನ್ನೇ ನೋಡುತ್ತಿದ್ದರು. ನಂತರ ಎಚ್ಚೆತ್ತು ಜ್ಯೂಸ್ ತರಲು ಅಡಿಗೆ ಮನೆಗೆ ಹೋಗಿದ್ದರು. ಸ್ಪಂದನ ಅವರಿಗೂ ಕೂಡ ನಿಶಾ ಹಾಕಿರುವ ಬಟ್ಟೆ ಹಿಡಿಸಲಿಲ್ಲ. ಆರಾಧ್ಯ ಎಂದಿಗೂ ಈ ರೀತಿಯ ಮಾಡ್ರನ್ ಡ್ರೆಸ್ಗಳನ್ನು ಹಾಕಿದವಳಲ್ಲ. ಇನ್ನು ಅನತಿ ಮಾಡ್ರನ್ ಬಟ್ಟೆಗಳನ್ನು ಹಾಕಿದರೂ ಸಹ ಮಂಡಿಯಿಂದ ಮೇಲೆ ಮತ್ತು ಹೆಚ್ಚು ಡೀಪ್ ಇರುವ ಬಟ್ಟೆಗಳನ್ನು ಹಾಕಲು ಸ್ಪಂದನ ಅವರು ಬಿಡುತ್ತಿರಲಿಲ್ಲ. ನಿಶಾ ಹಾಕಿರುವ ಬಟ್ಟೆಯನ್ನು ನೋಡಿ ಆಗಲೇ ಸುಗುಣ ಅವರು ಮುಖ ಸಿಂಡರಿಸಿ ಅವರ ಮನದಲ್ಲಿ ಆಗಲೇ ಅಸಮಾಧಾನ ಭುಗಿಲೆದ್ದಿತು. ಅಣ್ಣ, ನೀನು ಯಾಕೆ ಇದೇ ಹುಡುಗಿ ಮದುವೆಯಾಗಬೇಕು ಎಂದು ಇಷ್ಟು ಹಠ ಮಾಡುತ್ತಿದ್ದೀಯಾ ಎಂದು ನನಗೆ ಈಗ ತಿಳಿಯಿತು. ನಿನ್ನ ಹುಡುಗಿ ಮಾತ್ರ ಸೂಪರ್ ಎಂದು ತನ್ನ ಅಣ್ಣನ ಕಿವಿಯ ಬಳಿ ಬಾಗಿ ಪಿಸು ಧ್ವನಿಯಲ್ಲಿ ಹೇಳಿದಳು. ತಂಗಿಯ ಮಾತಿಗೆ ತುಟಿ ಅರಳಿಸಿದವನು ಜಯಂತ್, ಅಂಕಲ್ ಆಂಟಿ, ನಿಮ್ಮ ಜೊತೆ ಒಂದು ವಿಷಯ ಮಾತನಾಡಬೇಕಿತ್ತು ಎಂದು ಅಂಜಿಕೆಯಲ್ಲಿಯೇ ಕೇಳಿದನು. ಅದೇನು ಹೇಳು ಜಯಂತ್ ಎಂದರು ಮಿಥುನ್. ಈ ವಿಷಯವನ್ನು ಮಾತನಾಡಲು ಅಪ್ಪ ಅಮ್ಮ ಬರುತ್ತಿದ್ದರು. ಆದರೆ ನಿಶಾ ನಿಮ್ಮನ್ನೆಲ್ಲ ನೋಡಬೇಕು ಎಂದಿದ್ದರಿಂದ ನಾವೇ ಬಂದೆವು. ನಿಮ್ಮ ಮಗನ ಫೋಟೋದಲ್ಲಿ ನೋಡಿ ನನ್ನ ತಂಗಿ ಅವನನ್ನು ಮದುವೆಯಾಗಬೇಕು ಎಂದು ಇಷ್ಟಪಡುತ್ತಿದ್ದಾಳೆ ಎಂದು ಹೇಳುತ್ತಿದ್ದ ಹಾಗೆ ಎಲ್ಲರೂ ಧನುಷ್ನ ಮುಖ ನೋಡಿದರು. ಜಯಂತ್ನ ಮಾತು ಕೇಳಿ ಧನುಷ್ ಕೂಡ ಆಶ್ಚರ್ಯವಾಗಿ ಹಾಗೆ ನಿಂತನು. ಆದರೆ ನಿಶಾ ಕಣ್ಣುಗಳು ಮಾತ್ರ ಧನುಷ್ನಿಂದ ಆಚೀಚೆ ಸರಿಯಲಿಲ್ಲ. ಎಲ್ಲರೂ ಮೌನವಾಗಿದ್ದನ್ನು ನೋಡಿದವನು ಮತ್ತೆ ಮುಂದುವರೆದು, ನಿಮ್ಮ ನಿಂದ ನಿರ್ಧಾರವನ್ನು ಈಗಲೇ ಹೇಳಬೇಕೆಂದಿಲ್ಲ ಅಂಕಲ್. ನೀವೆಲ್ಲರೂ ಒಪ್ಪಿದರೆ ಎರಡು ಮದುವೆಯನ್ನು ಒಟ್ಟಿಗೆ ಮಾಡಬಹುದು ಎನ್ನುವುದು ಡ್ಯಾಡಿಯ ಆಸೆ ಕೂಡ ಹೌದು. ಎಲ್ಲರೂ ಮಾತನಾಡಿಕೊಂಡು ನಂತರ ನಮಗೆ ತಿಳಿಸಿದರೆ ಸಾಕು ಎಂದನು. ಜಯಂತ್ನ ಮಾತಿಗೆ ಉಬ್ಬು ಬೆಸೆದು ಹಣೆ ನೀವಿಕೊಂಡನು ಧನುಷ್. ಅಷ್ಟರಲ್ಲಿ ಸೀತಾ ಅವರು ಎಲ್ಲರಿಗೂ ಜ್ಯೂಸ್ ಹಿಡಿದು ಬಂದರು. ಆರಾಧ್ಯ ಧನುಷ್ ಇಬ್ಬರು ತಮಗೆ ಜ್ಯೂಸ್ ಬೇಡ ಎಂದು ತೆಗೆದುಕೊಳ್ಳದೆ ಸುಮ್ಮನೆ ನಿಂತರು. ಎಲ್ಲರಿಗೂ ಜ್ಯೂಸ್ ನೀಡಿದವರು ಕೊನೆಯಲ್ಲಿ ನಿಶಾಗೆ ಜ್ಯೂಸ್ ಕೊಡಲು ಹೋದಾಗ ನಿಶಾ ಗ್ಲಾಸ್ ಹಿಡಿದಿದ್ದಾಳೆ ಎಂದು ಸೀತಾ ಅವರು ಕೈ ಬಿಟ್ಟಿದ್ದರು. ಆದರೆ ಅವಳು ಸರಿಯಾಗಿ ಗ್ಲಾಸ್ ಹಿಡಿಯದೆ ಜ್ಯೂಸ್ ಎಲ್ಲ ಅವಳ ಬಟ್ಟೆಯ ಮೇಲೆ ಚೆಲ್ಲಿ ಹೋಗಿತ್ತು. ಜ್ಯೂಸ್ ಬಟ್ಟೆಯ ಮೇಲೆ ಚೆಲ್ಲಿದ್ದನ್ನು ನೋಡಿ ಅಸಾಧ್ಯ ಕೋಪಗೊಂಡವಳು ಎದ್ದು ನಿಂತು, how dare you servant ನೀನು, ಕೊಟ್ಟ ಕೆಲಸವನ್ನು ಹೇಗೆ ಮಾಡಬೇಕು ಎಂದೇ ನಿನಗೆ ಇನ್ನೂ ತಿಳಿದಿಲ್ಲ ಎಂದು ಹೇಳುತ್ತಾ ಅವರ ವಯಸ್ಸನ್ನು ನೋಡದೆ ಒಡನೆ ಸೀತಾ ಅವರ ಕೆನ್ನೆಗೆ ಹೊಡೆದಿದ್ದಳು. ನಿಶಾ ಕೆನ್ನೆಗೆ ಹೊಡೆಯುತ್ತಿದ್ದ ಹಾಗೆ ಆ ಏಟಿನ ಬಿರುಸನ್ನು ತಾಳಲಾರದೆ ನೆಲಕ್ಕೆ ಬಿದ್ದಿದ್ದರು ಸೀತಾ. ಸೋಫಾ ಹಿಂದೆ ನಿಂತಿದ್ದ ಆರಾಧ್ಯ ಹಾಗೂ ಧನುಷ್ ಇಬ್ಬರು ಸೀತಮ್ಮ ಎಂದು ಕೂಗುತ್ತಾ ಬಿದ್ದಿದ್ದ ಸೀತಾ ಅವರ ಬಳಿಗೆ ಬಂದಿದ್ದರು. ಮುಂದುವರೆಯುವುದು. ಧನ್ಯವಾದಗಳು.